ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಲ್ರಿಗೂ ನಮಸ್ಕಾರ ಏನು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನ್ನವ್ರದ್ದು ಹುಟ್ಟುಹಬ್ಬದ ಸುಭಾಷ್ಗಳು ಅದರ ಪ್ರಯುಕ್ತ ಮುಲಬಾಲ್ ತಾಲೂಕಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರ ಎಲ್ಲ ನಮ್ಮ ನಾಯಕರು ಮುಖಂಡರು ಮತ್ತು ಜೆ ಜೆ ಡಿ ಪಕ್ಷದ ಕಾರ್ಯಕರ್ತರು ಮತ್ತು ತಾಲೂಕಿನ ಎಲ್ಲ ಜನತೆಯರು ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಶಾಸಕ ಸಮೃದ್ಧಿ ಮಂಜನ್ನವರು ಒಂಬತ್ತು ಗಂಟೆಗೆ ಆಗಮಿಸಿದ್ದಾರೆ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡ್ಕೊಂಡು ಅದೇ ರೀತಿ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಬೇಕಂತೇಳಿ ಅದೇ ರೀತಿ ನಾಳೆ ಅದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಪೂಜೆ ಆದ ನಂತರ ಗೋಶಾಲೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ ಅದೇ ರೀತಿ ನಮ್ಮ ಶಾಸಕರು ಪ್ರತಿ ಶನಿವಾರನೂ ಸ್ವಾಮಿ ದೇವಸ್ಥಾನಕ್ಕೆ ಭಕ್ ಬರೋ ಭಕ್ತಾದಿಗಳಿಗೆ ಪ್ರಸಾದ ವಿಯೋಗ ನಾವು ಇಟ್ಕೊಂಡಿದ್ರು ಅದೇ ವಿಶೇಷ ಅಂದರೆ ಆವತ್ತೇ ಹುಟ್ಟುಹಬ್ಬ ಬಂದಿದೆ ವಿಶೇಷ ಪೂಜೆನೂ ಇರುತ್ತೆ ಎಲ್ಲ ಒಳ್ಳೇದ ಒಳ್ಳೆಯದಾಯಿತು ಅದೇ ರೀತಿ ಅದೇ ನಮ್ಮ ಶಾಸಕರ ಮನೆಯಲ್ಲಿ ತೋಟದ ಮನೆಯಲ್ಲಿ ಎಲ್ಲ ನಾಯಕರು ಮುಖಂಡರು ಮತ್ತು ಪಾರ್ಟಿಯ ಜೆ ಡಿ ಎಸ್ ಪಾರ್ಟಿ ಕಾರ್ಯಕರ್ತರು ಮತ್ತು ಮೊಲ್ಬಾಲ್ ತಾಲೂಕಿನ ಜನತೆ ಮತ್ತು ಡಿಸ್ಟಿಕ್ನ ಎಲ್ಲ ಅಭಿಮಾನಿಗಳು ಎಲ್ಲರೂ ಬಂದು ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರ ಜೊತೆ ಮನವಿ ಮಾಡ್ತೀನಿ ನಮ್ಮ ಕುಮಾರನ್ ಅವರು ಸಚಿವರ ಕೇಂದ್ರದ ಸಚಿವರಾಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಮಲ್ಲೇಶ್ ಬಾಬುವರು ಸಂಸದರಾಗಿದ್ದಾರೆ ನಮ್ಮ ಶಾಸಕರದ್ದು ಎಣ್ಣೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆಚರಣೆ ಮಾಡ್ತಾಯಿದ್ದವು ನಮ್ಮ ಶಾಸಕರಿಗೆ ಒಂದು ಗಿಫ್ಟು ಅಂದರೆ ಏನಂದರೆ ನಮ್ಮ ಕುಮಾರಣ್ಣವರು ಸಚಿವರಾಗಿದ್ದ ಒಂದು ದೊಡ್ಡ ಗಿಫ್ಟು ಅವ್ರಿಗೆ ನಾಳೆ ನಾವು ಎಲ್ಲ ತಾಲೂಕಿನ ಎಲ್ಲ ನಾಯಕರು ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜನತೆ ಎಲ್ಲರೂ ಹೋಗಿ ಅವ್ರಿಗೊಂದು ಶುಭಾಶಯಗಳನ್ನು ಕೋರಿ ನಾವೊಂದು ಗಿಫ್ಟ್ ಕೊಟ್ಟ ಆಯಿತು ಹೆಂಗೆಂದರೆ ಕುಮಾರಣ್ಣವರು ಸಚಿವರಾಗಿದ್ದಕ್ಕೆ ನಮ್ಮ ಶಾಸಕರಿಗೆ ಕೈ ಬಲ ಬಂದಾಯಿತು ಒಳ್ಳೇದಾಯಿತು ಯಾಕಂದರೆ ಡಿಸ್ಟಿಕ್ಕಲ್ಲಿ ನಮ್ಮ ಸಂಸದರಿದ್ದಾರೆ ಇದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರನಿದ್ದಾರೆ ಆವಾಗ ಇವಾಗ ನಮ್ಮ ಶಾಸಕರು ಯಾವ ಥರ ಕೆಲಸ ಮಾಡಬೇಕಂದ್ರೆ ಮಾತ್ರ ಮಾಡ್ಬೋದು ಅವ್ರಿಗೆ ಒಳ್ಳೆಯ ಒಂದು ಹುಟ್ಟಿದ ಹಬ್ಬ ಹುಟ್ಟುಹಬ್ಬದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯಿತು ಇವಾಗ ನಮಗೆ ಅದು ಆ ಥರ ಇದೆ ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾರೆ ಒಳ್ಳೆ ಅನ್ನದಾನ ತಂದು ಒಳ್ಳೆ ಕೆಲಸಗಳು ಮಾಡ್ತಾರೆ ಅದಕ್ಕೋಸ್ಕರ ನಾಳೆ ಅವರ ಶಾಸಕರು ಹುಟ್ಟುಹಬ್ಬದ ಸುಭಾಷ್ಗಳನ್ನು ತೋಟದ ಮನೆಯಲ್ಲಿ ಎಲ್ಲರೂ ಬಂದು ಆಚರಣೆ ಉದ ಆಚರಣೆ ಮಾಡ್ಬೇಕಂತೇಳಿ ಎಲ್ಲರೂ ಮನವಿ ಮಾಡ್ತೀವಿ ನಾವು ಅದೇ ಗಿಫ್ಟ್ ಕೊಟ್ಟಿರೋದು ನಾವು ಅವರು ಶುಭ ಹಾರಿಸ್ತೀವಿ ಅವರು ಒಳ್ಳೆಯ ಅತ್ಯುತ್ತಮ ಇದು ಪದವಿ ಪಳ್ಳಿ ಮತ್ತು ಅವರಿಗೆ ಒಳ್ಳೆಯ ಆಶೀರ್ ಆಯುಸು ಐಶ್ವರ್ಯ ಅವ್ರ ಕುಟುಂಬಕ್ಕೆ ಒಳ್ಳೆಯ ದೇವರ ಆಶೀರ್ವಾದ ಇರಲಿ ಎಲ್ಲರೂ ಆ ಕುಟುಂಬರೆಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ನಾವು ಅದೇ ಒಂದು ಗಿಫ್ಟ್ ಅವ್ರಿಗೆ ಕೊಡೋದು ಅವ್ರಿಗೆ ಗಿಫ್ಟ್ ಕೊಡೋದೇನಿರೋದೆ ನಾವು ಅದು ಒಳ್ಳೆಯ ಚೆನ್ನಾಗಿ ಅವ್ರ ಆರೋಗ್ಯದಿದ್ದು ಜನರ ಸೇವೆ ಮಾಡಿದ್ರೆ ಸಾಕು ಜನ ಸೇವೆ ಮಾಡ್ತಾ ಇದ್ರೆ ಸಾಲು ಸಾಲ್ ನಮ್ಗೆ ಮೂಡಲ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ